ವಾಹನ ಸವಾರರು ಸಂಚಾರಿ ನಿಯಮ ಪಾಲಿಸಿಲ್ಲ ಅಂದರೆ ಲೈಸೆನ್ಸ್ ರದ್ದು, ದಂಡ ಬದಲು ಹೆಲ್ಮೆಟ್ ವಿತರಣೆ SP Pradeep Guntu. ವಾಹನಗಳ ಸವಾರರ ಸುರಕ್ಷಿತ ಪ್ರಯಾಣಕ್ಕಾಗಿ ರಸ್ತೆ ಸಂಚಾರ ನಿಯಮ ಕಡ್ಡಾಯವಾಗಿ ಪಾಲಿಸಬೇಕು. ಬೀದರ್ ಸಂಚಾರ ಪೊಲೀಸರು ಹರಸಾಹಸ ರಸ್ತೆ ಸುರಕ್ಷತಾ ಅಭಿಯಾನದಲ್ಲಿ ಹಿನ್ನೆಲೆಯಲ್ಲಿ ವಾಹನ ಚಲಾವಣೆ ಮಾಡುವಾಗ ಕಡ್ಡಾಯವಾಗಿ ಸೀಟ್ ಹೆಲ್ಮೆಟ್ ಧರಿಸಬೇಕು. ನಮ್ಮ ಜೀವಕ್ಕೆ ಎಷ್ಟು ಪ್ರಾಮುಖ್ಯತೆ ನೀಡುತ್ತೀಯೋ ಅಷ್ಟೇ ಇನ್ನೊಬ್ಬರ ಜೀವಕ್ಕೂ ಬೆಲೆ ಇದೆ ಎಂಬ ವಾಸ್ತವವನ್ನು ಅರಿಯಬೇಕು. ಸಂಚಾರದ ವೇಳೆ ರಸ್ತೆ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕು. ಕಾರ್ ಪಾರ್ಕ್ ಮಾಡುವವರು ಸಂಚಾರಿ ಪೊಲೀಸರು ಮಾರ್ಗಸೂಚಿ ಅನುಸರಿಸಬೇಕು. ಇಲ್ಲವಾದರೆ ದಂಡ ಕಟ್ಟಬೇಕಾಗುತ್ತದೆ. ನಿಯಮ ಪಾಲಿಸದಿದ್ದರೆ ಲೈಸೆನ್ಸ್ ರದ್ದತಿ ಮಾಡಲಾಗುತ್ತದೆ. ದ್ವಿಚಕ್ರ ವಾಹನ ಸವಾರರು ಹೆಲ್ಮೆಟ್ ಧರಿಸದೆ ದ್ವಿಚಕ್ರ ವಾಹನ ಚಲಾಯಿಸುತ್ತಿದ್ದ ಸವಾರರಿಗೆ ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿ ಪ್ರತಿನಿತ್ಯ ಸಂಚಾರಿ ಪೊಲೀಸರು ನಗರದಲ್ಲಿ ದ್ವಿಚಕ್ರ ವಾಹನ ಸವಾರರಿಗೆ ದಂಡ ಬದಲಾಗಿ ಹೆಲ್ಮೆಟ್ ನೀಡಿ ಸಂಚಾರಿ ನಿಯಮದ ಅರಿವು ನೀಡಿದರು. ಈ ಸಂದರ್ಭದಲ್ಲಿ ಹಲವು ವಾಹನ ಸವಾರರು ಪೊಲೀಸರ ಜೊತೆಗೆ ವಾಗ್ವಾದ ನಡೆಸಿದ್ದರು. ಬೀದರ್ ಸಂಚಾರಿ ಪೊಲೀಸರು ವಾಹನ ಸವಾರರು ಸಂಚಾರಿ ನಿಯಮ ಕಟ್ಟುನಿಟ್ಟಿನ ನಿಯಮ ಪಾಲಿಸುವಂತೆ ಸವಾರರಿಗೆ ಸೂಚಿಸಿದ ಬೀದರ್ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ್ ಗುಂಟಿ. ರೋಹನ್ ಮನೋಹರ್, C9 Kannada, Bidar.
ಪಟಿಷ್ಠಗೊಳಿಸಬೇಕೆಂದು ನಾವೆಲ್ಲರೂ ಇವತ್ತು ಒಂದು ಸಂಕಲ್ಪದೊಂದಿಗೆ ಇವತ್ತು ಟ್ರಾಫಿಕ್ ಕೆಲಸ ಮಾಡ್ತಾ ಇದ್ದೇವೆ. ಬೀದರ್ ಸಿಟಿ ಬೈಕ್ ಸವಾರರು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಲೇಬೇಕಂತ ಒಂದು 15 ದಿನ ಹಿಂದೆ ನಾವು ಆಲ್ರೆಡಿ ಮೀಡಿಯಾ ಮುಖಾಂತರ ನಾವು ವಿನಂತಿಸಿಕೊಂಡಿದ್ದೇವೆ. ಆದರೂ ಸಹ ಕೆಲವರು ವಿತೌಟ್ ಹೆಲ್ಮೆಟ್ ವಾಹನ ಚಲಾಯಿಸುವುದನ್ನು ನಾವು ಗಮನಿಸಿ ಇವತ್ತು ಫೈನ್ ಕಟ್ಟಿ ಇಲ್ಲ ಹೆಲ್ಮೆಟ್ ಇಲ್ಲೇ ಖರೀದಿ ಮಾಡಿಕೊಂಡು ಹಾಕ್ಕೊಂಡು ಹೋಗಿ ಅನ್ನುವ ಒಂದು ಅಭಿಯಾನವನ್ನು ಸ್ಟಾರ್ಟ್ ಮಾಡಿದ್ದೇವೆ. ಇವತ್ತು ಜನರು ಸ್ಪಂದನೆ ನೀಡ್ತಾ ಇದ್ದಾರೆ. ಈ ಸುಮಾರು ಜನರು ಈಗಾಗಲೇ ಹೆಲ್ಮೆಟನ್ನು ಖರೀದಿ ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಸೊ ಹೆಲ್ಮೆಟ್ ನಿಮ್ಮ ಸುರಕ್ಷತೆಗಾಗಿ ಅಂತ ನಾವು ಮತ್ತೊಂದು ಸರಿ ವಿನಂತಿಸ್ಕೊಳ್ತಾ ಇದ್ದೇವೆ. ಅದಲ್ಲದೆ ಇಲ್ಲಿಗಲ್ ಪಾರ್ಕಿಂಗ್ ಅಂದರೆ ಆ ಲೈನ್ಸ್ ಬಿಟ್ಟು ಲೈನ್ಸು ದಾಟಿ ರೋಡ್ ಮೇಲೇನೂ ನೇರವಾಗಿ ಪಾರ್ಕಿಂಗ್ ಮಾಡ್ತಿದ್ದಾರೆ ಎಷ್ಟೋ ಜನರು, ಫೋರ್ ವೀಲರ್ಸು ಆ್ಯಂಡ್ ತಳ್ಳುಗಾಡಿಗಳು. ಅವರು ಕೂಡ ನಾವು ವಿನಂತಿಸ್ಕೊಳ್ತಾ ಇದ್ದೇವೆ. ಫೈನ್ ಕಟ್ಟಬೇಕಾಗ್ತದೆ. ಎಷ್ಟು ಸತಿ ಆದರೂ ಪರವಾಗಿಲ್ಲ, ಅಷ್ಟು ಸತಿ ನಾವು ಫೈನ್ ಹಾಕ್ತೇವೆ. ಒಂದು 2-3 ಸತಿ ನೋಡಿ ಅವರಿಗೆ ಲೈಸೆನ್ಸ್ ಕ್ಯಾನ್ಸಲೇಷನ್ ಕೂಡ ನಾವು ಬರೀತೇವೆ. ಸೊ ಇಲ್ಲಿಗಲ್ ಪಾರ್ಕಿಂಗ್ ಕೂಡ ದಯವಿಟ್ಟು ಗಮನದಲ್ಲಿಟ್ಟುಕೊಂಡು ಆ ರೀತಿ ಇಲ್ಲಿಗಲ್ ಪಾರ್ಕಿಂಗ್ ಮಾಡಬೇಡ ಅಂತ ನಾವು ಮತ್ತೊಂದು ಸಾರಿ ಬೀದರ್ ಪೊಲೀಸ್ ವತಿಯಿಂದ ನಾವು ಬೀದರ್ ನಗರ ವಾಸಿಗಳಿಗೆ ವಿನಂತಿಸ್ಕೊಳ್ತಾ ಇದ್ದೇವೆ.
ಸರ್, ಈಗ ಬುಲೆಟು ಮೊನ್ನೆಯಿಂದ ಸರ್ ಬುಲೆಟ್ ಸೈಲೆನ್ಸರ್ ಕಿತ್ತಾಗತ್ತೆ, ಅಲ್ಲೊಂದು ಸ್ವಲ್ಪ ಕಡಿಮೆ ಆಗಿದೆ ಸರ್.
ಸರ್, ಈ ಬೈಕ್
ಹೌದು.
ಎಷ್ಟು ಸೈಲೆನ್ಸರ್ ಕಿತ್ತು ಇನ್ನೂ ಎಷ್ಟು?
ಈ ಕರ್ಕಶ ಸೌಂಡ್ ಹೊರಡಿಸುವ ಸುಮಾರು 80 ಬೈಕ್ಸನ್ನು ನಾವು ಸೀಸ್ ಮಾಡಿದ್ದೇವೆ. ಆ ಸೈಲೆನ್ಸರ್ಗಳನ್ನು ಕೂಡ ಕಿತ್ತಾಕಿದ್ದೇವೆ. ಅವರೆಲ್ಲರ ಮೇಲೂ ಫೈನ್ ಹಾಕಿದ್ದೇವೆ. ಒಂದು 2-3 ದಿನದಲ್ಲಿ ತಮ್ಮೆಲ್ಲರ ಮುಂದೆನೇ ನಾವು ಆ ಎಲ್ಲ ಸೈಲೆನ್ಸರ್ಗಳನ್ನು ನಾವು ಡಿಸ್ಟ್ರಾಯ್ ಮಾಡ್ತೇವೆ ಕೂಡ. ಇನ್ನು ಮುಂದೆ ಅಂಥ ಬೈಕ್ಗಳು ಅಂತ ಸೈಲೆನ್ಸನ್ನು ಹಾಕ್ಕೊಂಡು ಓಡಾಡ್ತಿರೋ ಬೈಕ್ಗಳನ್ನು ನಾವು ಸೀಸ್ ಮಾಡ್ತೇವೆ.
ಸರ್, ಗ್ಯಾರೇಜ್ಗಳಿಗೆ ಏನಾರ ಕಟ್ಟುನಿಟ್ಟಾಗಿ ಕ್ರಮ ವಹಿಸ್ತಾರೆ? ಯಾಕಂದ್ರೆ ಪದೇ ಪದೇ ಚೇಂಜ್ ಮಾಡ್ಕೋದು, ಗ್ಯಾರೇಜ್ದವ್ರು ಚೇಂಜ್ ಮಾಡ್ಕೊಡ್ತಾರೆ
ನಮ್ಮ ಬೀದರ್ ಸಿಟಿಯಲ್ಲಿ ಎಷ್ಟು ವರ್ಕ್ಶಾಪ್ಸ್ ಇವೇನೋ, ಎಷ್ಟು ಗ್ಯಾರೇಜಸ್ ಇವೇನೋ ಅಷ್ಟು ಜನರಿಗೆ ನಾವು ಸಂಪರ್ಕ ಮಾಡಿದ್ದೇವೆ. ಅಷ್ಟು ಜನರಿಗೆ ನಾವು ಸಂಪರ್ಕ ಮಾಡಿದ್ದೇವೆ. ಬಟ್ ನಮಗೆ ಗೊತ್ತಾಗಿದೆ ಏನಂದರೆ ಎಷ್ಟೋ ಜನರು ಹೊರಗಡೆ ಬೇರೆ ಬೇರೆ ಜಿಲ್ಲೆಗಳಿಂದ, ಬೇರೆ ಬೇರೆ ರಾಜ್ಯಗಳಿಂದ ಈ ರೀತಿ ಸೈಲೆನ್ಸರ್ಗಳನ್ನು ಅಳವಡಿಸ್ಕೊಂಡು ಬರ್ತಾ ಇದ್ದಾರೆ ಅಂತ ಗೊತ್ತಾಗಿದೆ. ಅಷ್ಟು ಬೈಕ್ಗಳನ್ನು ನಾವು ಸೀಸ್ ಮಾಡ್ತೇವೆ. ಈಗಾಗಲೇ ಮಾಡಿದ್ದೇವೆ, ಅದನ್ನು ಕೂಡ ತೋರಿಸ್ತೇವೆ.
ಸರ್, ಡೈಲಿ ಎಷ್ಟು ಹೆಲ್ಮೆಟ್ ಕೊಡ್ತೀರಿ ಮತ್ತು ಎಷ್ಟು ದಿವಸವರೆಗೆ ಕೊಡ್ತೀರಿ ಸರ್?
ನಾವು ಇದನ್ನು ನಿಲ್ಲಿಸುವುದಿಲ್ಲ, ಈವ್ನಿಂಗ್ ತನಕ ಈ ಕೆಲಸ ಮಾಡ್ತಾ ಇರ್ತೇವೆ. ಇದೇ ರೀತಿ ಪ್ರತಿದಿನ ಮಾಡ್ತಾ ಇರ್ತೇವೆ. ಬೀದರಲ್ಲಿ ಸುಮಾರು ಜನರು ಅಂದರೆ ಇದ್ದ ಎಲ್ಲ ವಾಹನ ಚಾಲಕರು ಬೈಕ್ ಹೆಲ್ಮೆಟನ್ನು ಅಳವಡಿಸಿಕೊಳ್ಳುವ ತನಕ ನಾವು ಇದನ್ನು ಬಿಡುವುದಿಲ್ಲ. ಇದು 1 ಗಂಟೆ 2 ಗಂಟೆ ಕೆಲಸ ಅಲ್ಲ, ಈವ್ನಿಂಗ್ ತನಕ ಮಾಡ್ತಾ ಇರ್ತೇವೆ.
ಸರ್, ನಗರದ ಪ್ರಮುಖವಾದ CCTV camera ಅಳವಡಿಸಿ ನೇರವಾಗಿ ಅವರ ಮನೆಗೆ ನೋಟಿಸ್ ಹೋಗೋ ರೀತಿಯಲ್ಲಿ ಥರ್ಡ್ I camera ಅಳವಡಿಸುವ.
ಏನಾದ್ರು ವ್ಯವಸ್ಥೆ?
ಅದು ಆನ್ ಪ್ರಪೋಸಲ್ ಇದೆ. ಜಿಲ್ಲಾ ಉಸ್ತುವಾರಿ ಅವರು ಅದು ನಮಗೆ ಭರವಸೆ ನೀಡಿದ್ದಾರೆ. ಆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕ್ಯಾಮರಾಸ್ ಕೂಡ ಅಳವಡಿಸ್ಕೊಡ್ತಾರೆ ಅಂತ ಸಾಹೇಬರು ಹೇಳಿದ್ದಾರೆ. ಅದು ಕೂಡ ಶೀಘ್ರದಲ್ಲೇ ಆಗ್ತದೆ.
ಸರ್. ರಾತ್ರಿ ಎಲ್ಲ ಇಡೀ ರಾತ್ರಿ 1 ಗಂಟೆ ತನಕ ಕೆಲವು ಹೋಟೆಲ್ಗಳು, ಬೀರ್ ಅಂಗಡಿಗಳು.
ಅವ್ರಿಗೆ ಇವತ್ತು ಮತ್ತೊಂದು ಸರಿ ನೋಟಿಸ್ ಕೊಡ್ತಾ ಇದ್ದೇವೆ. ಮ್ಯಾಕ್ಸಿಮಮ್ 10:30, 10ಗೆ ಕ್ಲೋಸ್ ಮಾಡಬೇಕಂತ ಹೇಳಿದ್ದೇವೆ. ಇನ್ನೂ ಸ್ವಲ್ಪ ಏನಾದರೂ ಹೆಚ್ಚು ಕಮ್ಮಿ ಆಗಿ 10:30 ತನಕ ಆದರೂ ನಾವು ಬಿಡ್ತೇವೆ. ಬಟ್ 10:30 ಮೀರಿ ಒಂದು ಶಾಪನ್ನು ಒಂದು ಹೋಟೆಲ್ನು ಓಪನ್ ಮಾಡೋಂಗಿಲ್ಲ ಅಂತ ಇವತ್ತು ನಾವು ಮತ್ತೊಂದು ಸರಿ ನೋಟಿಸ್ ನೀಡ್ತೇವೆ. ಅದನ್ನು ಕೂಡ ಕಠಿಣವಾಗಿ ನಾವು ಜಾರಿಗೊಳಿಸ್ತೇವೆ.
Okay sir, thank you sir, thank you.
Thank you sir.